ಬಂದುಲೆ ನಿಕಲು ಮಾತ್ರಲ್ಲ ಈತ್ ಜನ ಮೂಲು ಸೇರ್ದಾರು, ವೇದಿಕಡಿ ಈತ್ ಜನ ಉಲ್ಲಾರು. ನಮಕ್ ಮಾತೆರ್ಗಲ ಕೊರಗಜ್ಜ ಪಂಡ ಬಾರಿ ಮೋಕೆದ ದೈವ. ಇತ್ತೆ ಅವಳು ಗುಳಿಗ ಭೈರವ ಏತೋ ದುರ್ಗಾ ಪರಮೇಶ್ವರಿ ಪಾಕ ಉಲ್ಲೇಖನೆ ಅಂತೂಯೆ. ಐಡ್ದಲ ದಿಂಜ ಕೈ ತಲೇರಂದು ಕಂಡ ಅಜ್ಜ ಕೊರಗಜ್ಜ. ಈ ಪದನು ಸರಿಕೇನ್ಲೆ ದಿಂಜ ಕೈತಲು ಕೊರಗಜ್ಜ ಅವಲೇ ಅನ್ನೊಂಜಿ ಬ್ರ್ಯಾಕೆಟ್ ಇಡ್ ಬರೆಪೆ ದಿಂಜ ದೂರ ಅಯನ ಸಮುದಾಯ. ಕೊರಗ ಸಮುದಾಯದ ಒರಿ ವ್ಯಕ್ತಿ, ಕೊರಗ ಸಮುದಾಯದ ತನಿಯ ಪನ್ಪುನ ಪುದರದ ಒರಿ ವ್ಯಕ್ತಿ ಅಂಚ ಅದು ಕೊರಗ ತನಿಯ. ನಮ್ಮ ನಮ್ಮ ಪೂರ್ವಜರು ನಮ್ಮ ಹಿರಿಯಕಲು ಪನ್ಪುನ ಗೌರವಡು ಎನ್ನರ್ದು ದುಂಬು ಬತ್ತಿನ ತಲೆಮಾರು ಪನ್ಪುನ ಗೌರವಡು ನಮ್ಮ ಅಜ್ಜ ಅಂದಲೈತ. ಪದ್ನೆನ್ಮ ದಾಂಟಾಂದಿನ ಹುಡುಗೆ ಅಯ್ಯ ಅಜ್ಜ ಮುಠ ಬೈದಿನ ಎತ್ತು ಆಂಡಲ ಒಂಜಿ ಒಂಜಿ ಗೌರವ ಭಾವಡ ಅಜ್ಜ ಅಂದಲೈತ. ಈ ಭಾಗಡು ನಿಕಲು ತೂಂಡ ಗುಳಿಗನ್ಲ ಗುಳಿಗಜ್ಜ ಅಂದ ಲೆಪ್ಪುನ ಕ್ರಮ ಉಂಡು, ಬಂಟನು ಬಂಟಜ್ಜ ಅಂದ ಲೆಪ್ಪುನ ಉಂಡು, ಮೊರ್ಸಾಂಡಿ ಅಜ್ಜ ಅಂದ ಲೆಪ್ಪುನ ಉಂಡು. ನಿಕಲು ಉಳ್ಳಾಳಡು ಉಪ್ಪುನ ವ್ಯಾಘ್ರ ಚಾಮುಂಡಿ ದೇವಸ್ಥಾನಗು ಪೋಂಡ ಅವಳು ಬಂಟಜ್ಜ ಅಂದ ಲೆಪ್ಪುನ ಕ್ರಮ ಉಂಡು, ಮೊರ್ಸಾಂಡಿ ಅಜ್ಜ ಅಂದ್. ಅಜ್ಜ ಪಂಡ ನಮ್ಮ ಇನಿ ಬಹುತೇಕ ಕೊರಗಜ್ಜನ ಕಟ್ಟೆಡು ತೂಪುನ ಒಂಜಿ ಚೀಲ ಪಾಡಿನ ಈತು ಬೊಳ್ದು ಮೀಸೆ ಗಡ್ಡ ಬುಡ್ತಿನ ಚೈನೀಸ್ ಹುಯೆನ್ ಸಾಂಗ್ಲ ಕಂತಿನ ಚಿತ್ರ ಅತ್ತವು. ನಮ್ಮ ಜನಕಲ ಕಲ್ಪನೆಡು ಪೊಕ್ಕಡೆ ಆ ನಮೂನೆ ಬರೆತಿನವು. ಅಜ್ಜ ಪನ್ಪುನವು ನಮ್ಮ ಗೌರವವು, ನಮ್ಮ ಪೂರ್ವಜರು ಪನ್ಪುನ ಚಿಂತನೆ. ಅಯ್ಯ ಅಜ್ಜ ಅಪುನ ರೂಪ ಮುಟ್ಟ ಬೈದಿನವೇ ಅತ್. ಅಂಚಿನ ಕೊರಗಜ್ಜನ ಈತು ಮೋಕೆ ಮಲ್ಪುನ ನಮ ಅಜ್ಜಗ ಗೆಲುಕೊರ್ಪ ಅಜ್ಜನ ಕೋಲಡು ತಪ್ಪಂದೆ ಭಾಗವಹಿಸುವ ಒಂಜಿ ಒಂಜಿ ಇಲ್ಲಡು ಕೆಬಿತ್ತ ಒಂಜಿ ಕುಡುಕೆ ದಕ್ಕದು ಪೋಂಡಲ್ಲ ತಕ್ಷಣ ಎಣ್ಣು ನಾವು ಅಜ್ಜನ್ ಬಕ ವಾ ರಾಜನ್ ದೈವಲ ನೆನಪಾಪುಜಿ ತೂಲೆ ಅವ ಆತ್ಮೀಯತೆ. ಆಂಡ ಅಜ್ಜನ ಮಿತ್ತಿ ಏತು ಮೋಕೆ ದೀತನ ನಮ್ಮ ಧರ್ಮನು ಒರಿಪಾವಡಿತ್ತನ ಅಜ್ಜ ಪ್ರತಿನಿಧೀಕರಣ ಮಲ್ಪುನಂಚಿನ ಕೊರಗ ಸಮುದಾಯ ಆದುಪ್ಪಡು ಬಾಕಿದ ಮಾತಾ ಸಮುದಾಯ ಆದುಪ್ಪಡು ಐನ್ಲ ಮೋಕೆ ಮಲ್ಪುನ ಮನಸ್ಥಿತಿ ನಮ್ಮ ಉಲೈ ಬೋಡು. ದಾದಾತನ ಪಂಡ ನಮ್ಮ ದೇವಸ್ಥಾನಲು ನಮ್ಮ ಸಮುದಾಯಲು ಈ ಭಾಗಡು ಅಂತೆ ಕಡಿಮೆ ದಿಂಜ ಕಡೆಟು ಅನಲ ಅಜ್ಜನು ಪ್ರತಿನಿಧೀಕರಣ ಮಲ್ಪುನಂಚಿನ ಸಮುದಾಯನ ಇಲ್ಲದುಲೈ ಬುಡುಪುಜ್ಜಿ ತಿಪ್ಪಿಡೋ ತಡ್ಪೆಡೋ ಕೊರ್ಪುನಂಚಿನ ಪದ್ಧತಿ ಅಕ್ಲೇನು ದೂರ ದೀದು ನಮ್ಮ ದಾದ ಮಲ್ಪರೆಜ್ಜಿ. ಇನಿ ಬಾಕಿದ ಮತಿಯರು ಹಿಂದೂ ಧರ್ಮನ ವಿಡಂಬನೆ ಮಲ್ಪುನ್ಲ ಅವೇ ಕಾರಣಗ್ ಸುರು ಏರು ಪಿದೈ ಉಲ್ಲೇರೋ ಅಕ್ಲೇನು ಉಲೈಲೆ ಪುಲೇಂದು. ಇನಿಕಲ ದೈವಾರಾಧನೆದ ದಿಂಜ ಕಲಡು ದೇವತಾರಾಧನೆ ದಿಂಜ ಕಲಟು ಪಿದೈಡು ಡೋಲು ಬೊಟ್ಟುನ ಕೊರಗಜ್ಜನ ಸಮುದಾಯನ ನಮ್ಮ ತೂಪ ದಾಯ ಅಕ್ಲು ಉಲೈ ಬರಿಯರ ಸಾಧ್ಯ ಅತಿಚಿ. ನಮ್ಮ ಪನ್ನಗ ಅಕ್ಲು ಉಲೈ ಬತ್ತಿನ ಪಗನೆ ದಾದಾ ಪುಂಡು ಸರ್ ಅಂದು ನಿಕಲು ಕೇನು ವರದಾನು. ಆಂಡ ಯಾಪ ಪಿದೈ ಒರಿದಿನಕಲು ನಮ ದೂರ ದೀತಿನಕಲು ಇಲ್ಲದೊಲೈ ಪೊಗ್ಗಾಂದೆ ಏರು ಉಲ್ಲೇರೋ ಅಕಲು ಪಿದೈ ಒರಿದೇರೋ ಖಂಡಿತವಾದಲ ಎಲ್ಲತ್ತೆಲ್ಲೊಂಜಿ ಅಕಲು ಉಲೈ ಬರ್ಪುಜೇರು ಏರೋ ಲೆತ್ತಿನ ಲೆಪ್ಪುಗು ಪೋಪೇರು. ಇಂದು ನಮ್ಮ ಧರ್ಮಗು ಮಲ್ಲ ನಷ್ಟ. ಅಂಚಾದು ದೇವರನ್ನು ಪ್ರೀತಿ ಮಲ್ಪುನ ದುಂಬು ನರಮಾನಿನ ಪ್ರೀತಿ ಮಲ್ಪುಗ.
ಏರೆನ್ಲ ಪಿದೈದೀದು ದೇವರೇನ ಆರಾಧನೆ ಮಲ್ತು ದಾಲ ಪ್ರಯೋಜನಿಚ್ಚಿ. ಆ ಕಾರಣಗ್ ವಾ ವರ್ಗದಕಲ್ಲ ಪಿದೈಯತ್ತು ನಿಖಿಲ್ ಆ ವರ್ಗ ನಿಖಿಲ್ ವಾ ಜಾತಿ ತುಲ ಇನಿ ಏರ್ಲ ಕೇಂದಿ ಜೇಜ್ ಕಾಶ್ಮೀರಡ್. ಐಕೋಸ್ಕರ ನಮ್ಮ ನಮ್ಮ ಧರ್ಮದಕ್ಕಲೊಂದು ತೆರಿನಪಗ ಒಂಜಿ ಪಟ್ಟು ಮೋಕೆನು ಜಾಸ್ತಿ ದೀಕ ಅಕಲ್ನ ಕಡೆಕ್ ಗಮನ ಕೊರ್ಕ. ಬಾಕಿದ ಸಮುದಾಯ ಅಂತೂದ್ ನಮ್ಮ ಕಲ್ಪೊಡಿನೇನು ಅಕಲ್ ಅಕಲ್ ಅಕಲು ನಾನಾಗ ಎಂಚ ಮೋಕೆ ತೋಜಾವೆರ ಅವೇನ ಮುನೆಡು ಅಯನ ಜಾತಿ ವರ್ಗ ಬಣ್ಣ ಇಲ್ಲು ಹಿನ್ನೆಲೆನು ತೆರಿಯಂದೆ ನಮ್ಮ ಧರ್ಮದಯೇ ಪನ್ಪುನ ಮೋಕೆ ಬತ್ತಿನ ಪಗನೆ ಒಂಜಿ ವಿಶೇಷ ಪರಿಗಣನೆ ಉಪ್ಪಾಡು ಅವಗಣನೆ.